ಪಿಕಾರ್ಡ್ ಬ್ಯಾಂಕಿನ 58ನೇ ವರ್ಷದ ವಾರ್ಷಿಕ ಮಹಾಸಭೆ, ಸಕಾಲಕ್ಕೆ ಸಾಲ ಮರುಪಾವತಿಸಿದ ರೈತರಿಗೆ ಸನ್ಮಾನ. ಮಾನ್ವಿನಗರದ ಪಿಕಾರ್ಡ್ ಬ್ಯಾಂಕ್ ಮುಂಭಾಗದಲ್ಲಿ 2023-24ನೇ ಸಾಲಿನ 58ನೇ ವಾರ್ಷಿಕ ಮಹಾಸಭೆಯನ್ನು ಬಾಬು ಶರಣಪ್ಪ ಮಾನೆ, ಆಡಳಿತ ಅಧಿಕಾರಿಗಳು, ಪಿಕಾರ್ಡ್ ಬ್ಯಾಂಕ್ ನಿಯಮಿತ ಮಾನ್ವಿ ಇವರ ಅಧ್ಯಕ್ಷತೆಯಲ್ಲಿ ಶುಕ್ರವಾರದಂದು ನಡೆಸಲಾಯಿತು. ನಾಡಗೀತೆ ಮತ್ತು ರೈತಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಆಡಳಿತ ಅಧಿಕಾರಿಗಳು ಬಾಬು ಶರಣಪ್ಪ ಮಾನೆ ಮತ್ತು ವಿಜಯ್ ಕುಮಾರ್ ಭಜಂತ್ರಿ, ಜಿಲ್ಲಾ ವ್ಯವಸ್ಥಾಪಕರು, ಕಾಸ್ಕಾರ್ಡ್ ಬ್ಯಾಂಕ್ ಶಾಖೆ ರಾಯಚೂರು ಹಾಗೂ ರಾಜಪ್ಪ, ವ್ಯವಸ್ಥಾಪಕರು, ಪಿಕಾರ್ಡ್ ಬ್ಯಾಂಕ್ ನಿಯಮಿತ ಮಾನ್ವಿ ಉದ್ಘಾಟಿಸಿದರು. ನಂತರ ಪಿಕಾರ್ಡ್ ಬ್ಯಾಂಕ್ ವ್ಯವಸ್ಥಾಪಕರು ರಾಜಪ್ಪ ಅವರು ಮಾತನಾಡಿ, ಬ್ಯಾಂಕಿನ ನಿರ್ದೇಶಕರು ಮತ್ತು ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಹಕಾರದಿಂದ ಬ್ಯಾಂಕಿನ ಸಾಲ ವಸೂಲಾತಿಯಲ್ಲಿ ಶೇಕಡ 75ರಷ್ಟು ಪ್ರಗತಿಯನ್ನು ಸಾಧಿಸಿದೆ. 2023-24ನೇ ಸಾಲಿಗೆ ಒಟ್ಟು ವ್ಯವಹಾರ 5,61,00,640 ರೂಪಾಯಿಗಳು ವ್ಯವಹಾರ ನಡೆಸಿದ್ದು, ಸದರಿ ವರ್ಷದ ಆರ್ಥಿಕ ವರ್ಷದಲ್ಲಿ 84,108 ರೂಪಾಯಿ ಲಾಭವನ್ನು ಹೊಂದಿದ್ದೇವೆ. ಕ್ರೋಢೀಕೃತ ನಷ್ಟ 16,16,30,000 ರೂಪಾಯಿಗಳು ಇರುತ್ತದೆ. 2023-24ನೇ ಸಾಲಿಗೆ ಅಂದಾಜು ಪತ್ರಿಕೆಗಿಂತ 1.57 ಲಕ್ಷ ಹೆಚ್ಚಿಗೆ ಖರ್ಚಾಗಿರುತ್ತದೆ. 2024-25ನೇ ಸಾಲಿನ ಮುಂಗಡ ಪತ್ರ ರೂಪಾಯಿ 49.80 ಲಕ್ಷಕ್ಕೆ ಮುಂಗಡ ಬಜೆಟ್ ತಯಾರಿಸಲಾಗಿದೆ ಎಂದು ಬ್ಯಾಂಕಿನ ವ್ಯವಸ್ಥಾಪಕರು ರಾಜಪ್ಪ ತಿಳಿಸಿದರು. ಜಿಲ್ಲಾ ಕಾಸ್ಗಾರ್ಡ್ ಬ್ಯಾಂಕ್ ಶಾಖೆ ವ್ಯವಸ್ಥಾಪಕರು ವಿಜಯ್ ಕುಮಾರ್ ಭಜಂತ್ರಿ ಅವರು ಮಾತನಾಡಿ, ಪಿಕಾರ್ಡ್ ಬ್ಯಾಂಕ್ ಕಳೆದ 64 ವರ್ಷಗಳಿಂದ ರೈತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ರೈತರು ಪಡೆದ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ಅಸಲು ಪಾವತಿಸಿದರೆ ಸರ್ಕಾರದ ಯೋಜನೆಗಳನ್ನು ಲಾಭಗಳನ್ನು ರೈತರು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಸಾಲವನ್ನು ಪೂರ್ಣವಾಗಿ ಮರುಪಾವತಿ ಮಾಡಿದ ರೈತರಿಗೆ ಆದ್ಯತೆ ಮೇಲೆ ಬ್ಯಾಂಕ್ ಮರುಸಾಲ ಮಂಜೂರು ಮಾಡಲಿದೆ. ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದರು. ಈ ವಾರ್ಷಿಕ ಮಹಾಸಭೆಯ ಸರ್ವ ಸದಸ್ಯರ ಮುಂದೆ ಸಾಲ ಪಡೆದು ಸಕಾಲದಲ್ಲಿ ಮರುಪಾವತಿ ಮಾಡಿದ ರೈತರನ್ನ ಗುರುತಿಸಿ ಗೌರವಿಸಿ ಸನ್ಮಾನಿಸಿದರು. ಈ ವಾರ್ಷಿಕ ಸಭೆಯಲ್ಲಿ ಬ್ಯಾಂಕಿನ ಸದಸ್ಯರಾದ ಶಿವರಾಜ್ ನಾಯ್ಕ್ ವಕೀಲರು ಬಲ್ಲಟಗಿ, ಸಲೀಂ ಪಾಷಾ, ಮಾಜಿ ಅಧ್ಯಕ್ಷರು, ಪಿಕಾರ್ಡ್ ಬ್ಯಾಂಕ್ ನಿಯಮಿತ ಮಾನ್ವಿ, ರಜಿನಮ್ಮ ಗಂಡ ಸುಂದರ್ ಕಬ್ಗಲ್, ಮಾಜಿ ಉಪಾಧ್ಯಕ್ಷರು ಜೆ ಸುಧಾಕರ್, ಮಲ್ಲಿಕಾರ್ಜುನ್ ಗೌಡ ಮಲ್ಲಟ್ ಹಾಗೂ ಇನ್ನೂ ಅನೇಕ ಸದಸ್ಯರುಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ವಿನೋದ್ ಕುಮಾರ್ ನೆರವೇರಿಸಿದರು.